ನಾನು ಆಫೀಸರ್ಸಲ್ಲಿ ನಾನೆಲ್ಲ ಹೇಳೋದಿಷ್ಟೇ, ನಿಮಗೂ ಅಷ್ಟೇ, ಪಿ ಡಿ ಒಗೂ ಅಷ್ಟೇ, ಆಫೀಸರ್ಸ್ ಹೇಳೋದು ಇಷ್ಟೇ, ನಾನು ಹೇಳೋದಷ್ಟೇ. ನಾವೇನಂದರೆ ಪ್ರೀತಿಯಿಂದ ಮಾತಾಡ್ತೀವಿ. ನಾವು ನಮ್ಮ ಅಣ್ಣ ತಮ್ಮಂದಿರಿಗಿಂತೂ ಪ್ರೀತಿಯಿಂದ ಆಫೀಸರ್ಸ್ನ ಮಾತಾಡ್ತೀವಿ. ಆಫೀಸರ್ಸ್ ಅಷ್ಟೊಂದು ಕೋಆರ್ಡಿನೇಟ್ ಆಗಿ ನಾವು ಮಾತಾಡ್ಕೊಂಡು ಹೋಗ್ತೀವಿ. ಅದನ್ನು ಮಿಸ್ಯೂಸ್ ಮಾಡಿಕೊಂಡು ಗಾಂಚಾಲಿ ಮಾಡಿದ್ರೆ ಅದಕ್ಕೆ ಉಲ್ಟಾ ಮಾಡೋದು ನನಗೆ ಗೊತ್ತಿದೆ. ಆ ಉಲ್ಟಾನೂ ಮಾಡ್ತೀನಿ, ಉಲ್ಟಾ ಮಾಡೋದು ಗೊತ್ತಿದೆ. ಈ ಆಫೀಸರ್ ಇಲ್ಲದೆ ಇನ್ನೊಂದು ಆಫೀಸರ್ ಆಗ್ತಾನೆ, ಇನ್ನೊಂದು ಬಿಡಲಿ ಇಲ್ಲ, ಹತ್ತು ಜನ ಇಲ್ಲ ಅಂದರೆ ಹನ್ನೊಂದವನು ಬರ್ತಾನೆ. ನಮಗೆ ಏನು ಪ್ರಾಬ್ಲಮ್ ಏನಿಲ್ಲ. ಈ ಕೋಲಾರ ತಾಲೂಕಲ್ಲಿ ಯಾರು ಪರ್ಸೆಂಟೇಜ್ ತೊಗೊಳ್ಳೋರು ಆಫೀಸರ್ಸ್ ಹತ್ರ ಇದು ಮಾತಾಡೋರು, ಡೈಲಿ ಫೋನ್ ಮಾಡಿ ನೀನು ಏನು ಮಾಡಿದ್ಯಾ, ಹೆಂಗೆ ಮಾಡಿದ್ಯಾ, ಖಾತೆಗೆ ನೀನು ಹದಿನೈದು ಸಾವಿರ ತೊಗೊಂಡ, ಹದಿನಾಲ್ಕು ಸಾವಿರ ತೊಗೊಂಡ, ನೀನು ಎಷ್ಟು ಪರ್ಸೆಂಟೇಜ್ ತೊಗೊಂಡ, ಏನು ಹೆಂಗೆ ಅನ್ನೋದನ್ನು ನಾವು ಯಾರನ್ನೂ ಕೇಳೋದಿಲ್ಲ. ನಮ್ಗೆ ತೊಗೊಂಬಂದು ಕೊಡುವಂತೂ ನಾವು ಕೇಳೋದಿಲ್ಲ ಯಾರನ್ನೂ. ನ್ಯಾಯಯುತವಾಗಿ ಜನಗಳಿಗೆ ಕೆಲಸ ಮಾಡುವಂಥದ್ದು, ರೈತರಿಗೆ ಕೆಲಸ ಮಾಡುವಂಥದ್ದು, ಅಲ್ಲಿರ್ತಕ್ಕಂಥ ಯಾರೇ ಆಗಲಿ ಕೆಲಸ ಮಾಡುವಂಥದ್ದನ್ನು ಕರೆಕ್ಟಾಗಿ ಕೆಲಸ ಮಾಡದೇ ಇದ್ದರೆ ನಮ್ಮ ಕೆಲಸ ಮಾಡೋದು ನಮಗೆ ಗೊತ್ತಿದೆ, ನಾವು ಮಾಡೇ ಮಾಡ್ತೀವಿ, ಅದನ್ನಂತೂ ಬಿಡೋದೇ ಇಲ್ಲ, ಮಾಡೇ ಮಾಡ್ತೀವಿ. ನಮಗೆ ನಮ್ಗೆ ಲೀಗಲಾಗಿ ಮಾಡೋದು ಗೊತ್ತಿದೆ, ಇಲ್ಲೀಗಲಾಗಿ ಮಾಡೋದು ಗೊತ್ತಿದೆ. ಲೀಗಲಾಗಿಂತೂ ಇಲ್ಲೀಗಲ್ ಜಾಸ್ತಿ ಗೊತ್ತಿದೆ ನಮಗೆ ಮಾಡುವಂಥದ್ದು, ಅದನ್ನು ಮಾಡಿ ತೋರಿಸ್ತೀವಿ ನಾವು. ಯಾಕಂದರೆ ನಮ್ಮನ್ನು ನಾವೆಷ್ಟು ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಆರು ಗಂಟೆಯಿಂದ ಜನ ನಾವು ಮಾತಾಡ್ತೀವಿ. ಒಂದು ರಾಜಕಾರಣಿ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ. ರಾತ್ರಿ ನನಗೆ ನಮ್ಮ ಎ ಡಬ್ಲ್ಯೂ ಅವರು ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆನಲ್ಲಿ ಫೋನ್ ಮಾಡಿದ್ದಾರೆ, ಯಾವುದೋ ಒಂದು ವಿಚಾರಕ್ಕೆ ನಾಲ್ಕೂವರೆನಲ್ಲಿ ಫೋನ್ ಮಾಡಿದ್ದಾರೆ. ಒಂದು ರಾಜಕಾರಣಿ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡುವುದು. ಅದೇ ನೀವು ಆಫೀಸರ್ಸ್ ಟ್ವೆಂಟಿ ಫೋರ್ ಅವರ್ಸ್ ಯಾರು ಕೆಲಸ ಮಾಡಲ್ಲ. ಐದು ಗಂಟೆ ಆರು ಗಂಟೆ ಆಗಿದ ತಕ್ಷಣ ಬೀಗ ಹಾಕೊಂಡು ನಿಮ್ಮ ಟೈಮ್ ಮುಗ್ದಿದ ತಕ್ಷಣ ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಮಜಾ ಮಾಡ್ಕೊಂಡಿರ್ತೀರಾ ನೀವೆಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋರು ನಾವು. ರಾತ್ರಿ ಅಂದರೆ ಫೋನ್ ಬರೋದು ನಮಗೆ. ಬೆಳಗ್ಗೆ ಆರು ಗಂಟೆಗೆ ಮನೆ ಬಾಗಿಲು ತಟ್ಟೋದು ಬಂದ್ಬಿಟ್ಟು ನಾನು ಹೆಂಡತಿ ಮಕ್ಕಳು ಅವರಲ್ಲ, ಬೇರೆ ನಮ್ಮ ಲೀಡರ್ಸು ಯಾರೋ ಬಂದು ಬಾಗಿಲು ತಟ್ತಾರೆ. ಯಾಕಂದ್ರೆ ಅಲ್ಲಿ ಹೋದ್ರೆ ಏನೋ ಒಳ್ಳೆ ಕೆಲಸ ಆಗುತ್ತೆ ಅಂತ. ಟ್ವೆಂಟಿ ಫೋರ್ ಕೆಲಸ ಮಾಡೋರು ನಾವಿದ್ದೀವಿ. ನೀವು ಆಫೀಸರ್ಸ್ ಕೆಲಸ ಮಾಡೋದು ಈ ಟೈಮಿಂಗ್ಸ್ ಮಾಡೋದಕ್ಕೂ ಅದರಲ್ಲೂ ಏನೋ ದೊಡ್ಡ ಇದು ಅನ್ಕೊಂಡ್ಬಿಟ್ಟಿದ್ದಾರೆ.
హలో అన్నా, ఆయన సీరియస్గా చెప్పినాను, ఆయన మాట్లాడతాను సార్, వాళ్ళ వాళ్ళ పనుంది, వేరే ఎవరో మీ పరంగా మాట్లాడండి, అది జమీన్ ఎవరో ఎవరో ఫోన్ చేసిండ్రే, ఎవరో మీ పరంగా ఎవరో మాట్లాడంట, దానికి ఇంట్లోనే కూకొని
ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡೋರು ರಾಜಕಾರಣಿಗಳು, ಅದನ್ನು ತಿಳ್ಕೊಳ್ಳಿ ನೀವೆಲ್ಲ ಆಫೀಸರ್ಸ್ ಎಲ್ಲ. ನಾವು ಸಮಾಧಾನವಾಗಿ ಇರೋವಂಥ ಟೈಮ್ವರೆಗೂ ನಾವು ಇರೋಕ್ಕಾಗೋದು. ಅದ್ರ ಮೇಲೆ ನಮಗೂ ತಾಳ್ಮೆ ತಪ್ಪೋಗ್ಬಿಡ್ತದೆ. ತಾಳ್ಮೆ ಮೀರ್ಬಿಟ್ರೆ ಬೇರೆ ಬೇರೆ ಥರ ಆಗುತ್ತೆ. ಅಷ್ಟು ನಾವು ತಲೆ ಕೆಡ್ಸ್ಕೊಂಡು ಸೀರಿಯಸ್ ಆಗಿ ತೊಗೊಂಡ್ರೆ ಅದು ಸೀರಿಯಸ್ನೆಸ್ ಎಲ್ಲಿಗೋ ಹೋಗ್ಬಿಡ್ತದೆ. ಅದೆಲ್ಲ ಬೇಡ.
పోతాను అని చెప్పినారు.
ಅದರಿಂದ ಆಫೀಸರ್ಸು ಅಷ್ಟೇ ಕರೆಕ್ಟಾಗಿ ಕೆಲಸ ಮಾಡುವಂಥದ್ದು ಕಲ್ತ್ಕೊಳ್ಳಿ, ಕರೆಕ್ಟಾಗಿ ಕೆಲಸ ಜನಗಳಿಗೆ ಉಪಯೋಗ ಆಗುವಂಥದ್ದು ಕಲ್ತ್ಕೊಳ್ಳಿ.
కాదు సార్, ఆయన నాదే నేను చెప్పినాను సార్, సార్ వాడు దిమ్ము నాకు ఫోన్ చేస్తూ ఉంటే దానికి ఎంతో వర్క్లో ఉంటుంది, బిజీలో ఉంటాను, మీటింగ్ ఉంటుంది, పెద్ద మీటింగ్ అవ్వాలి.
ಅಂದರೆ ಕಂಪ್ಲೇಂಟ್ಸು ನಮ್ಮ ಹತ್ರ ಬರೋ ಬರಲ್ಲ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ್ರಿ. ನೀವೇನು ಆಫೀಸರ್ಸ್ ಎಲ್ಲ ಬರ್ತಾ ಇರ್ತವೆ, ಎಲ್ಲ ಗೊತ್ತಾಗ್ತಾ ಇರುತ್ತೆ ನಮಗೆ, ಎಲ್ಲ ಗೊತ್ತಾಗ್ತಾ ಇರುತ್ತೆ ನಮಗೆ. ಆದರೆ ಅದರಿಂದ ಆಫೀಸರ್ಸು ಅಷ್ಟೇ ಕರೆಕ್ಟಾಗಿ ಕೆಲಸ ಮಾಡೋದಂತ ಕಲೀರಿ, ರೈತರನ್ನ ನಮ್ಮ ಜನನ ಒಳ್ಳೆ ಒಂದು ಪ್ರೀತಿಯಿಂದ ಮಾತಾಡೋದಂತ ಕಲೀರಿ ಅಂತ ಹೇಳ್ತಾ ಹಾಸ್ಪಿಟ್ಲ್ ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದೀವಿ.
మాకు ప్రెషర్ ఉంటుంది సార్, మీరు పోయి మాట్లాడండి సార్ సీరియస్. సరే సార్, సరే సార్, సరే సార్.